ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ಕೆಲವೇ ದಿನಗಳಲ್ಲಿ ಅಕ್ಟೋಬರ್ ಇಪ್ಪತ್ತಾರನೇ ತಾರೀಕು ಫ್ರೀ ಕ್ಲಾಸ್ ಇದೆ. ಜ್ಯೋತಿಷವನ್ನ ಯಾಕೆ ಕಲಿಬೇಕು, ಇದರಿಂದ ನಮಗೆ ಏನು ಉಪಯೋಗ ಆಗುತ್ತೆ ಅನ್ನೆಲ್ಲ ನಿಮ್ಮ ಪ್ರಶ್ನೆಗಳಿಗೆ ಅವತ್ತಿನ ಕ್ಲಾಸಸ್ಸಲ್ಲಿ ಆನ್ಸರ್ ಸಿಗುತ್ತೆ. ಅದು ಕೂಡ ಫ್ರೀ ಕ್ಲಾಸಸ್ಸು. ಸ್ವತಃ ಗುರೂಜಿಯವರೇ ಆ ಕ್ಲಾಸಸ್ಸನ್ನು ತಗೊಳ್ತಾರೆ, ನಿಮ್ಮೆಲ್ಲ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾರೆ. ಡಿಸೆಂಬರ್ ಒಂದನೇ ತಾರೀಕಿಂದ ನೂರ ಹತ್ತನೇ ಬ್ಯಾಚ್ ಶುರು ಆಗ್ತಾ ಇದೆ. ಈಗ ಆಲ್ರೆಡಿ ಅರವತ್ತೈದು ಸಾವಿರ ವಿದ್ಯಾರ್ಥಿಗಳು ಕಲ್ತಿದ್ದಾರೆ. ಸೊ ನೀವು ಮನೇಲೇ ಕೂತು ನಿಮ್ಮ ಕುಟುಂಬ ಸಮೇತದಲ್ಲಿ ಕೇವಲ ಏಳು ಸಾವಿರ ರೂಪಾಯಿಗೆ jyotishya ಶಾಸ್ತ್ರವನ್ನು ಕಲಿಬೋದು ಹದಿನೈದೇ ದಿನದಲ್ಲಿ. ಸೊ ಕಾಲಾವಕಾಶ ತುಂಬ ಕಡಿಮೆ ಇದೆ. ನಿಮ್ಮ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕ್ಲಾಸಸ್ಗೆ ಜಾಯ್ನ್ ಆಗ್ಬೋದು. ಆ್ಯಂಡ್ ಅಕ್ಟೋಬರ್ ಇಪ್ಪತ್ತಾರನೇ ತಾರೀಕು ಫ್ರೀ ಕ್ಲಾಸಸ್ ಇದೆ. ಗುರುಜಿ, ನೀವು ಇವತ್ತಿನ ಕಾರ್ಯಕ್ರಮದಲ್ಲಿ ಪೂಜಾ ಫಲ ಸಿದ್ಧಿ ಪಡೆಯೋದು ಹೇಗೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಹೋಗೋದಾದ್ರೆ, ಸೊ ಸಾಕಷ್ಟು ಪೂಜೆಗಳು ಮಾಡಿಸಿದ್ರು ಕೂಡ ಕೆಲವೊಂದ್ಸರಿ ಅದರಿಂದ ಏನು ಫಲ ಸಿಗಲ್ಲ. ಹಾಗಾಗಿ ಯಾವ ಪೂಜೆ ಮಾಡಿದ್ರೆ ಯಾವ ರೀತಿ ಫಲ ಸಿಗುತ್ತೆ ಅದ್ರ ಬಗ್ಗೆ ವಿವರ ಕೊಡೋದಾದ್ರೆ.
ನಮ್ಮ ಶಾಸ್ತ್ರದಲ್ಲಿ ಕಮ್ಮಿ ಅಂದರೂ ಒಂದು ಎಂಟುನೂರಿಂದ ಸಾವಿರ ಪೂಜೆಗಳಿದ್ದಾವೆ.
ಓ
ಎಂಟುನೂರಿಂದ ಸಾವಿರ. ಅದರಲ್ಲಿ ಯಾವುದು ಉತ್ತಮ, ಯಾವುದು ಕನಿಷ್ಠ, ಯಾವುದು ಮಧ್ಯಮ ಅನ್ನೋದು ಯಾವುದೂ ಇಲ್ಲ. ಮೊದಲೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು, ಮನುಷ್ಯ ಹುಟ್ಟಿದಾಗ್ಲಿಂದನೂ ಕೂಡ ಮನುಷ್ಯ ಹುಟ್ಟಿದಾಗ್ಲಿಂದನೂ ಕೂಡ ನೆಮ್ಮದಿ ಹುಡುಕ್ತಾ ಇದ್ದಾನೆ. ನೆಮ್ಮದಿ ಹುಡುಕ್ದಾಗ ಯಾವುದ್ರಲ್ಲಿ ಹುಡುಕಿದ್ದಾನೆ? ವಯಸ್ಸಿದ್ದಾಗ ದುಡ್ಡಲ್ಲಿ ನೆಮ್ಮದಿ ಇರ್ಬೋದು ಅಂತ ದುಡ್ಡು ಹುಡುಕಿದ್ದಾನೆ ವಯಸ್ಸಿದ್ದಾಗ.
ಹ್ಮ್
ವಯಸ್ಸಾಗೋದಾಗ ಆರೋಗ್ಯದಲ್ಲಿ ನೆಮ್ಮದಿ ಸಿಗಬೇಕು ಅಂತ ಆರೋಗ್ಯದಲ್ಲಿ ಹುಡುಕಿದ್ದಾನೆ. ಇವೆರಡರ ಮಧ್ಯದಲ್ಲಿ ದುಡ್ಡು ಇದ್ದಾಗ ದುಡ್ಡುಗೋಸ್ಕರ ಅವನು ನೆಮ್ಮದಿ ಹುಡುಕಿದಾಗ ಅನೇಕ ಕಷ್ಟಗಳನ್ನ ಎದುರಿಸ್ತಾನೆ. ಸರಿಯಾದ ಟೈಮಿಗೆ ದುಡ್ಡು ಬರೋಲ್ಲ, ಕೊಟ್ಟಿರೋದ್ರಿಂದ ದುಡ್ಡು ಬರುತ್ತೆ ಬರಲ್ಲ, ಏನಾದ್ರು ಮಾಡಿದ್ರೆ ಫ್ಲಾಪ್ ಆಗುತ್ತೆ, ಲಾಸ್ ಆಗುತ್ತೆ. ಹಾಗೆ ವಯಸ್ಸಾಗೋದ ಕಾಲದಲ್ಲಿ ಆರೋಗ್ಯದಿಂದ ನೆಮ್ಮದಿ ಸಿಗುತ್ತೆ ಅಂತಂದಾಗ ಆ ಟೈಮಲ್ಲಿ ಹೋಗ್ಬಿಟ್ಟು ಎಕ್ಸಸೈಸ್ ಮಾಡೋಕ್ಕೆ ವಯಸ್ಸಿಲ್ಲ, ಒಳ್ಳೆ ಆಹಾರ ತಿಂದರೆ ಪಚನ ಆಗಲ್ಲ, ಅನೇಕ ವಿಚಾರಗಳು ಕಾಲಕಾಲಕ್ಕೆ ಬರುತ್ತೆ. ಈ ಒಂದು ನಿಟ್ಟಿನಲ್ಲಿ ಮನುಷ್ಯ ಹುಟ್ಟಿದಾಗ್ಲಿಂದನೂ ಇಲ್ಲಿವರೆಗೂ ಕೂಡ ನೆಮ್ಮದಿ ಹುಡ್ಕೊಂಡು ಹೊರಟಿದ್ದಾನೆ. ನೆಮ್ಮದಿ ಇರ್ತಕ್ಕಂಥದ್ದು ಸೈಲೆನ್ಸಲ್ಲಿ, ಸೈಲೆನ್ಸ್ ಅಂತ ಕರಿತೀವಿ ಕನ್ನಡದಲ್ಲಿ, ಸುಮ್ಮನಿರೋದು.
ಓಕೆ
ಇಂಗ್ಲೀಷಲ್ಲಿ ಸೈಲೆನ್ಸ್ ಅಂತೀವಿ, ಕನ್ನಡದಲ್ಲಿ ಸುಮ್ಮನಿರೋದು. ಪೂಜೆ ಪುನಸ್ಕಾರಗಳು ಏನು ಮಾಡುತ್ತೆ? ಸುಮ್ಮನೆ ಇರಪ್ಪ ಸ್ವಲ್ಪ ದಿವಸ ಅನ್ನೋದಷ್ಟೇ ಕೆಲಸ.
ಹಾಂ
ಪೂಜಾ ಫಲಿಸ್ತು ಅಂತ ಹೇಳ್ತಕ್ಕಂಥ ವಿಚಾರಗಳೆಲ್ಲ ಮಾನಸಿಕ ವಿಚಾರಗಳೇ ಹೊರತು ವಾಸ್ತವಿಕ ವಿಚಾರಗಳಾಗಲ್ಲ. ಒಂದು ಇಪ್ಪತ್ತೈದು ಜನ ಮಗಳಿಗೆ ಮದುವೆ ಆಗಬೇಕು ಅಂತ ಹೇಳಿ ಯಾವುದೋ ಒಂದು ಪೂಜೆ ಮಾಡ್ತಾರೆ.
ಹ್ಮ್
ಇಪ್ಪತ್ತೈದರಲ್ಲಿ ಐದು ಜನಕ್ಕೆ ಸಕ್ಸಸ್ ಆಗುತ್ತೆ ಇಮಿಡಿಯೇಟಾಗಿ.
ಹ್ಮ್
ಇನ್ನೊಂದು ಐದು ಜನಕ್ಕೆ ಒಂದು ಮೂರು ತಿಂಗಳಲ್ಲಿ ಸಕ್ಸಸ್ ಆಗುತ್ತೆ, ಅವಾಗ ಹತ್ತಾಯಿತು. ಇನ್ನೊಂದು ಐದು ಜನಕ್ಕೆ ಆರು ತಿಂಗಳಾದಮೇಲೆ ಸಕ್ಸಸ್ ಆಗುತ್ತೆ. ಸೊ ಒಟ್ಟಿನಲ್ಲಿ ಈ ಆರು ತಿಂಗಳಲ್ಲಿ ಇಪ್ಪತ್ತೈದು ಜನ ಪೂಜೆ ಮಾಡಿಸಿರೋರಲ್ಲಿ ಫಿಫ್ಟಿ ಪರ್ಸೆಂಟು ಸಕ್ಸಸ್ ಆಗಿಬಿಡುತ್ತೆ. ಕಾಲನೂ ಕೂಡ ಬಂದಿರುತ್ತೆ, ಪೂಜೆನೂ ಮಾಡಿಸಿರ್ತಕ್ಕಂಥ ಒಂದು ಭ್ರಾಂತಿಯಲ್ಲಿ ನಾವು ಸಕ್ಸಸ್ ಆಯಿತು ಅಂದರೆ ವಾಪಸ್ ಅಲ್ಲಿಗೆ ಬರ್ತಾ ಇದ್ದೀನಿ, ಮನಸ್ಸಿಗೆ.
ಅಂದ್ರೆ ಅಲ್ಲಿ ಆ ಟೈ ಹ್ಮ್
ಪೂಜೆ ಗೀಜೆ ಎಲ್ಲ ಮಾಡಿಸೋದು ಅವರವರ ಮನಸ್ಸಿಗೆ. ಈಗ ಕ್ರಿಶ್ಚಿಯನ್ ಅವ್ರಿಗೂ ಮದುವೆ ಆಗುತ್ತೆ, ಮುಸ್ಲಿಮ್ಸ್ ಅವ್ರಿಗೂ ಮದುವೆ ಆಗುತ್ತೆ, ಬೇರೆ ಬೇರೆ ಸಿಖ್ಖರಿಗೂ ಮದುವೆ ಆಗುತ್ತೆ.
ಹ್ಮ್
ಅವರು ಎಲ್ಲಾರು ಪಾರ್ವತಿ ಪೂಜೆ ಮಾಡಿಸಿದಾರಾ, ಮರ ಸುತ್ತಿದ್ದಾರೆ ಯಾವ್ದಾರು, ಕದಳಿ ವಿವಾಹ ಮಾಡಿಸಿದಾರಾ, ಕುಂಭ ವಿವಾಹ ಮಾಡಿಸಿದಾರಾ, ಪಾರ್ವತಿ ಸ್ವಯಂವರ ಪೂಜೆ ಮಾಡಿಸಿದಾರಾ? ಇವೆಲ್ಲವೂ ಕೂಡ ಒಬ್ಬ ವ್ಯಕ್ತಿಗೆ, ನೊಂದಿರ್ತಕ್ಕಂಥ ವ್ಯಕ್ತಿಗೆ ಸ್ವಲ್ಪ ಸಮಾಧಾನಕರ ಬಹುಮಾನ ಅಷ್ಟೇ ಹೊರತು, ಅದಕ್ಕೆ ಅನೇಕ ಜನರು ಈ ಪೂಜೆ ಪುನಸ್ಕಾರ ವಿಚಾರದಲ್ಲಿ ಎಗೇನ್ಸ್ಟ್.
ಸಮಾಧಾನಕ್ಕೆ
ಆದರೆ ನಾನು ಅದನ್ನು ಬೇರೆ ರೀತಿಯಲ್ಲಿ ತಗೊಳ್ತೀನಿ. ಮನಸ್ಸಿಗೆ ಧೈರ್ಯ ಕೊಟ್ಟು, ಆತ್ಮವಿಶ್ವಾಸ ಕೊಟ್ಟು, ಆ ಒಂದು ಸಂಕಲ್ಪ ಅಂದಾಗ ಮ್ಯಾನಿಫೆಸ್ಟ್ ಅಂತ ಹೇಳ್ತೀವಿ, ಆಗತ್ತೆ ಅಂತ. ಆ ರಿಚುವಲ್ಸ್ ಎಲ್ಲ ನಮ್ಮಲ್ಲಿ ಪಾಸಿಟಿವ್ ವಿಚಾರ ತೊಗೊಂಬರಕ್ಕೇನೆ ಪೂಜೆ ಪುನಸ್ಕಾರಗಳಿರೋದು. ಒಂದು ಐದು ಕೋಟಿ ರೂಪಾಯಿ ಸಾಲ ಮಾಡಿಬಿಟ್ಟಿದ್ದಾನೆ, ಐದು ಕೋಟಿ ಬೇಡ, ಒಂದು ಕೋಟಿ ರೂಪಾಯಿ ಚೀಟಿ ಹಾಕಿ ಸಾಲ ಮಾಡಿಬಿಟ್ಟಿದ್ದಾನೆ. ಚೀಟಿ ಮಾಡಿ ಯಾವ ಪೂಜೆ ಅವನಿಗೆ ದುಡ್ಡು ಬಂದು ಬರ್ಸ್ಬಿಡುತ್ತೆ, ಯಾವ ಲಕ್ಷ್ಮೀ ಪೂಜೆ ದುಡ್ಡು ಬರ್ಸುತ್ತೆ.